ಭಾರತೀಯ ಸೇನೆಯಲ್ಲಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯನ್ನು ಪಡೆದು ತವರೂರು ಬಸವನಬಾಗೇವಾಡಿ ತಾಲೂಕಿನ ಜೈನಾಪುರ ಗ್ರಾಮಕ್ಕೆ ಮರಳಿದ ಯೋಧ ಬಸನಗೌಡ ಗೌಡಪ್ಪ ಪೊಲೀಸ್ ಅವರನ್ನು ಬಸವನಬಾಗೇವಾಡಿ ತಾಲೂಕು ನಿವೃತ್ತ ಯೋಧರ ಸಂಘದ ಸದಸ್ಯರು, ಜೈನಾಪುರ ಯುವ ಸೇನೆ ಹಾಗೂ ಗೆಳೆಯರ ಬಳಗದಿಂದ ತೆರೆದ ವಾಹನದಲ್ಲಿ ಅದ್ಧೂರಿ ಮೆರವಣಿಗೆ ಮಾಡಿ ಸನ್ಮಾನಿಸಿ ಎಲ್ಲರಿಗೂ ಮಾದರಿಯಾಗುವಂತೆ ಅರ್ಥಪೂರ್ಣವಾಗಿ ಸ್ವಾಗತ ಮಾಡಿಕೊಳ್ಳಲಾಯಿತು. ಜೈನಾಪುರ ಗ್ರಾಮದ ವೀರಯೋಧ ಬಸನಗೌಡ ಪೊಲೀಸ್ ಅವರು ಮೊದಲು ಬಸವನ ಬಾಗೇವಾಡಿ ಪಟ್ಟಣದ ಆರಾಧ್ಯ ದೈವ ಮೂಲನಂದೀಶ್ವರ ದೇವಸ್ಥಾನದಲ್ಲಿ ಕುಟುಂಬ ಸಮೇತರಾಗಿ ವಿಶೇಷ ಪೂಜೆ ನೆರವೇರಿಸಿದರು. ಬಳಿಕ ತಾಲೂಕು ನಿವೃತ್ತ ಸೈನಿಕರ ಸಂಘದ ಸದಸ್ಯರು ಹಾಗೂ ಪಟ್ಟಣದ ಹಿರಿಯರಾದ ಈರಣ್ಣ ಪಟ್ಟಣಶೆಟ್ಟಿ ಅವರು, ಯುವ ಮುಖಂಡ ಪಿಂಟುಗೌಡ ಪಾಟೀಲ್ ಗೆಳೆಯರ ಬಳಗ ನಿವೃತ್ತ ಯೋಧನಿಗೆ ನಾಗರಿಕ ಗೌರವ ಸನ್ಮಾನ ಮಾಡಿ ಸ್ವಾಗತ ಮಾಡಿಕೊಂಡರು. ನಂತರ ಡಿಜೆಯಲ್ಲಿ ವಿವಿಧ ದೇಶಭಕ್ತಿ ಗೀತೆಗಳು, ಉದ್ಘೋಷಗಳೊಂದಿಗೆ ಯೋಧ ಬಸನಗೌಡ ಅವರನ್ನು ಕುಟುಂಬ ಸಮೇತರಾಗಿ ತೆರೆದ ವಾಹನದಲ್ಲಿ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಇದೇ ವೇಳೆ ಪಟ್ಟಣದ ಜಗಜ್ಯೋತಿ ಬಸವೇಶ್ವರರು ಹಾಗೂ ಡಾಕ್ಟರ್ BR Ambedkar ವೃತ್ತಗಳಲ್ಲಿ ಮಹನೀಯರ ಮೂರ್ತಿಗಳಿಗೆ ಯೋಧ ಬಸನಗೌಡ ಹೂಮಾಲೆ ಹಾಕಿ ಭಕ್ತಿ ನಮನ ಅರ್ಪಿಸಿದರು. ಸ್ವಗ್ರಾಮ ಜೈನಾಪುರಕ್ಕೆ ಬರುವ ಮೊದಲು 7 ಮಕ್ಕಳ ತಾಯಿ ದೇವಿಗೆ, ಹನುಮಾನ್ ದೇವರಿಗೆ ಪೂಜೆ ಸಲ್ಲಿಸಿದ ಬಳಿಕ ಜೈನಾಪುರ ಯುವ ಸೇನೆ ಹಾಗೂ ಗೆಳೆಯರ ಬಳಗದಿಂದ ನೂರಾರು ಯುವಕರು ದೇಶಭಕ್ತಿ ಗೀತೆಗಳಿಗೆ, ಡಿಜೆ ಹಾಡುಗಳಿಗೆ ಸಂಭ್ರಮದಿಂದ ಕುಣಿಯುತ್ತಾ ಗ್ರಾಮದಲ್ಲೆಲ್ಲ ಅದ್ದೂರಿಯಾಗಿ ಮೆರವಣಿಗೆ ನಡೆಸಿದರು.
ನಾನು ಸ್ವಾಗತ ಕಾರ್ಯಕ್ರಮಕ್ಕೆ ಈ ತರ ನಡೀತಾರೆ ಅನ್ನುವಂಥ ಸಿಚುವೇಶನ್ ನಾನು ಕಂಡಿರಲಿಲ್ಲ. ಬಟ್ ಇದು ನೋಡಿ ನನಗೊಂದು ಶಾಕಿಂಗ್ ನ್ಯೂಸ್ ಆಗಿದೆ ನನಗೆ. ಬಟ್ ನಾ ಈ ತರ ನಮ್ಮೂರಿನವರು ನನಗೆ ಈ ತರ ಸ್ವಾಗತ ಮಾಡ್ತಾರೆ, ಈ ತರ ನಮ್ದು ಒಂದು ಗುರುತು ಇದೆ ನಮ್ಮೂರಲ್ಲಿ. ಇದನ್ನ ನೋಡಿ ಫಸ್ಟ್ ಹೇಳಪ್ಪ ಅಂತಂದ್ರೆ ಎಲ್ಲ ನಮ್ಮ ಊರಿನ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರ ತಾಯಂದಿರಿಗೆ ನಮ್ಮ ಕುಟುಂಬದ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳು. ಈ ವೇದಿಕೆ ಮೇಲೆ ಆಸೀನರಾದಂಥ ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ ಮಾಜಿ ಸೈನಿಕರು, ದೇಶದೊಳಗಿನ ಅಡೆತಡೆಗಳ ಬಗ್ಗೆ ಇದುವರೆಗೆ ಅವರು ಎಲ್ಲ ಮಾತನಾಡಿದ್ದಾರೆ. ಇವತ್ತಿನ ದಿನ ನಮ್ಮೂರಿನ ಎಲ್ಲ ಗುರು ಹಿರಿಯರು ಇವತ್ತಿನ ದಿನ ನಮಗಾಗಿ ಎಲ್ಲ ತಮ್ಮ ಕೆಲಸಗಳನ್ನು ಬಿಟ್ಟು ನಮ್ಮ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತಿನ ದಿನ ನಮಗಾಗಿ ಕೊಟ್ಟಿರ್ತೀರಿ. ಅದಕ್ಕೆ ನನ್ನ ಪರಿವಾರದಿಂದ ತುಂಬಾ ಹೃದಯದ ಧನ್ಯವಾದಗಳು. ಇಲ್ಲಿ ಹೇಳಪ್ಪ ಅಂತ ತುಂಬಾ ಹೇಳೋದಿದೆ. ಇವಾಗ ಸಮಯ ಬಾರಿ ಅಂತ ಮತ್ತೆ ನಾನು 2008 ಮಾರ್ಚ್ ಅಲ್ಲಿ ಸೇನೆಗೆ ಸೇರಿದ್ದೆ. 2008ರಿಂದ 2010ರವರೆಗೆ ಬೆಂಗಳೂರು MEG ಸೆಂಟರ್ನಲ್ಲಿ 2 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ 2010 ಜನವರಿಯಲ್ಲಿ 16 ಇಂಜಿನಿಯರ್ ಬ್ರಿಡ್ಜ್ ರೆಜಿಮೆಂಟ್ ಅಂತಕ್ಕಂಥದ್ದು ಅಂಬಾಲಾ ಕ್ಯಾಂಟಲ್ಲಿದೆ. ಜನವರಿ 11, 2010ರಲ್ಲಿ ನಾನು ಅಂಬಾಲಾಲಿ 16 ಇಂಜಿನಿಯರ್ ಬ್ರಿಡ್ಜ್ ರೆಜಿಮೆಂಟ್ನಲ್ಲಿ ಜಾಯಿನ್ ಮಾಡಿದೆ. ಆಮೇಲೆ 2012 ಡಿಸೆಂಬರ್ನಲ್ಲಿ ಅರುಣಾಚಲದಲ್ಲಿ ಸರ್ವಿಸ್ TD ಅಂತ ಹೇಳ್ತಾರೆ ನಮ್ಮ ಆರ್ಮಿಯಲ್ಲಿ. TDಗಾಗಿ ನಾನು 1.5 ವರ್ಷ ಹೋಗಿದ್ದೆ. 2011ರಿಂದ 2011 2012 ಡಿಸೆಂಬರ್ನಿಂದ 2013 ಫೆಬ್ರವರಿವರೆಗೆ ನಾನು ಅರುಣಾಚಲದಲ್ಲಿದ್ದೆ. ಮರಳಿ ನನ್ನ ತಾಯಿ ಮದರ್ ಅಂತಾರೆ 16 ಇಂಜಿನಿಯರ್ಗೆ ವಾಪಸ್ ಬಂದು 2014 ಡಿಸೆಂಬರ್ನಲ್ಲಿ ನಾನು 54 RR battalion J&K ಹೋಗಿದ್ದೆ. ಅಲ್ಲಿ ನಡೆದಂತಹ 14ರಿಂದ 2017ರವರೆಗೆ ನನ್ನ ಜೀವನದಲ್ಲಿ ಪ್ರತಿದಿನ ಏನು ನಡೆದಿದೆ ಅಂತ ಹೇಳಿ ಅದು ಹೇಳಿದ್ರೆ ಅದು ಬೇಜಾರು ವಿಷಯ. 2016 ಫೆಬ್ರವರಿಯಲ್ಲಿ 54 RR ಬಟಾಲಿಯನ್ನಿಂದ ಮರಳಿ ಮೀರಟ್ ಕ್ಯಾಂಟ್ 16 ಇಂಜಿನಿಯರ್ ಬ್ರಿಡ್ಜ್ ಮರಳಿ ಬಂದೆ. 2017 ಜೂನ್ 8ರಂದು ಮ್ಯಾರೇಜ್ ಆಯಿತು. ಆಮೇಲೆ ಅದೇ 2017 ಜೂನ್ನಿಂದ 2020ರವರೆಗೆ ಮೀರಟಲ್ಲಿದ್ದೆ. 2020 ಜನವರಿ ದಿಮಾಪುರ್ ನಾಗಾಲ್ಯಾಂಡ್ಗೆ ಹೋಗಿದ್ದೆ ಪೋಸ್ಟಿಂಗ್. 2022 2024ರವರೆಗೆ ನಾಗಾಲ್ಯಾಂಡ್ ದಿಮಾಪುರಲ್ಲಿ ಸರ್ವಿಸ್ ಮಾಡಿ ಮತ್ತೆ ಮರಳಿ ಪಂಜಾಬ್ ಚಂಡೀಗಢಗೆ 2024 ಫೆಬ್ರವರಿ ಮರಳಿ ಚಂಡೀಗಢಗೆ ಪೋಸ್ಟಿಂಗ್ ಬಂದೆ. ಇನ್ನೂ ಸರ್ವಿಸ್ ಮಾಡಲಿಕ್ಕೆ ತುಂಬಾ ಅವಕಾಶ ಇತ್ತು.
ಬಟ್ ನನಗೆ ಏನ್ ಅನಿಸ್ತಪ್ಪ ಅಂತಂದ್ರೆ, ಏನೋ ನಾನು ನಮ್ಮ ಊರಿನಲ್ಲಿ ಪ್ರೀತಿ ವಿಶ್ವಾಸ ಎಲ್ಲರನ್ನು ಕಂಡು ನಮ್ಮ ಊರಲ್ಲಿ ಸ್ವಲ್ಪ ಸೇವೆ ಮಾಡಬೇಕು. ಇಷ್ಟು ದಿನ ದೇಶಕ್ಕಾಗಿ ಸೇವೆ ಮಾಡಿದ್ದೀನಿ, ಬಟ್ ಅಂದ್ರೆ ಹೇಳ್ಬಾರ್ದು. ಬಟ್ ನಮ್ಮೂರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸೇವೆ ಮಾಡೋಣ ಅನ್ಕೊಂಡು ಅಲ್ಲಿಂದ ರಿಟೈರ್ಮೆಂಟ್ ತಗೊಂಡು ನಮ್ಮ ಊರಿಗೆ ಬಂದಿದ್ದೇನೆ. ಇವತ್ತಿನಿಂದ ನಮ್ಮ ಊರಿನ ಯಾವುದೇ ಸ್ಟೂಡೆಂಟ್ ಆಗಲಿ, ಯಾವುದೇ ಮಕ್ಕಳು ಆರ್ಮಿಗೆ ಹೋಗ್ಬೇಕು, ಸೈನ್ಯವನ್ನು ಸೇರ್ಬೇಕು ಅನ್ನೋ ಆಸಕ್ತಿ ಇದ್ರೆ ಅವರಿಗೆ ಏನಾದ್ರೂ ಹೆಲ್ಪ್ ಬೇಕಾದ್ರೆ ನಾನು ಮಾಡ್ತೀನಿ ಅಂತ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನನ್ನ ಮಾತನ್ನು ಮುಗಿಸ್ತೇನೆ ಅಂತ ಹೇಳಿ ಜೈ ಹಿಂದ್, ಜೈ ಭಾರತ್.
ಸತತ ದೇಶ ಸೇವೆ ಸಲ್ಲಿಸಿ ಮರಳಿ ತಾಯ್ನಾಡಿಗೆ ಬಂದಿದ್ದಾರೆ. ಇದು ಹೆಮ್ಮೆಯ ವಿಷಯ. ಯಾಕಪ್ಪ ಅಂತಂದ್ರೆ 17 ವರ್ಷ ಅಷ್ಟು ಸುಖದ ಕಾಲ ಅಲ್ಲ ಅದು. ತಮ್ಮ ಮಕ್ಕಳನ್ನ, ತಾಯಿ ತಂದೆಯವ್ರನ್ನ, ಹೆಂಡತಿಯವ್ರನ್ನ ಎಲ್ಲರನ್ನೂ ಬಿಟ್ಟು 17 ವರ್ಷ ಇರ್ಬೇಕಪ್ಪ ಅಂತಂದ್ರೆ ಅಷ್ಟು ಹೇಳೋದು ಸುಲಭ, ಇರೋದು ಬಹಳ ಕಷ್ಟ. ಯಾಕಪ್ಪ ಅಂತಂದ್ರೆ ಎಲ್ಲ ತಂದೆ ತರ ಬಿಟ್ಟು ಹೋಗ್ತೇವು ದೇಶ ಸೇವೆ ಮಾಡ್ಲಕ್ಕ. ಹೋದ ಮೇಲೆ 2 ವರ್ಷ ಟ್ರೈನಿಂಗ್ ಮಾಡ್ತಾರ. ಅದ್ರೊಳಗೆ ಒಂದು 15 ದಿವಸ ಮೇಡಮ್ ಬ್ರೇಕ್ ಕೊಡ್ತಾರ. ಹೋಗಪ್ಪ ಒಂದು 15 ದಿವಸ ಮನೆಗೆ ಅಂತ ಹೇಳಿ. ಅದ್ರಾಗ ಬರಾಕ ಒಂದ್ 2 ದಿವಸ ಹೋಗಿರ್ತದ, ಹೊಳ್ಳಿ ಹೋಗ್ಲಕ್ಕ ಒಂದ್ 2 ದಿವಸ ಹೋಗ್ತದ, ಒಂದ್ 8-10 ದಿವಸ ಊರಲ್ಲಿ ಇರ್ತಾರ. ಟ್ರೈನಿಂಗ್ ಆಯ್ತು, ಟ್ರೈನಿಂಗ್ ಮುಗಿಸೋತಾರ, ಹೊಳ್ಳಿ ಹೋಗ್ಬೇಕು. ವರ್ಷದಾಗ 2 ವರ್ಷ 2 ತಿಂಗಳು ಸೂಟಿ ಕೊಡ್ತಾರ ಅವ್ರು, ಹೆಚ್ಚಿಗೆ ಕೊಡಲ್ಲ. ಅಲ್ಲಿ ಬಾರ್ಡ್ರದಾಗಿರ್ಬೇಕು. ಬಾರ್ಡ್ರಲ್ಲಿ ಅನೇಕ ಘಟನೆಗಳು ಬರ್ತಾವ. ಹೆಂಗ್ ಬರ್ತಾವಪ್ಪ ಅಂದ್ರೆ ಮೈನಸ್ ಡಿಗ್ರಿ ನೀವೆಲ್ಲ ಕೇಳ್ತೀರಿ. ಇವಾಗ ಅನೇಕ ಫೇಸ್ ಮಾಡಬೇಕು. ಅಷ್ಟೆಲ್ಲ ಫೇಸ್ ಮಾಡಿದ್ರು ಮತ್ತೆ ತಾಯಿ ತಂದೆಗೆ, ಹೆಂಡತಿ ಮಕ್ಕಳಿಗೆ ಹೇಳ್ಬೇಕಂದ್ರೆ ಎಲ್ಲ ಆರಾಮದಿನಿ, ನೀವು ಆರಾಮಾಗಿದ್ರೆ ನಮ್ಮ ಕಡೆ ಚಿಂತೆ ಮಾಡಬೇಡ ಅಂತ ಹೇಳ್ಬೇಕು. ಯಾಕೆ ಹೇಳ್ತಾರಪ್ಪ ಅಂತಂದ್ರೆ ನನ್ನ ತ್ರಾಸ ನನಗೇ ಇರಲಿ, ನನ್ನ ತ್ರಾಸ ನಮ್ಮ ತಾಯಿ ತಂದೆಗೆ ಏನ್ ಹೇಳಿದ್ನಪ್ಪ ಅಂತಂದ್ರೆ, ನಮ್ಮ ಬಂಧು ಬಳಗಕ್ಕೆ ಏನ್ ಹೇಳಿದ್ನಪ್ಪ ಅಂತಂದ್ರೆ ಅವ್ರು ಅನ್ಸ್ತಾರ, ಆರಾಮಿರಲ್ಲ, ನನ್ನ ಕಡೆ ಚಿಂತೆ ಮಾಡ್ತಾರ, ತಮ್ಮ ಕಡೆ ಕೆಲಸ ಬಿಟ್ಟು ನನ್ನ ಕಡೆ ಬಹಳ ಚಿಂತೆ ಮಾಡ್ತಾನಂತೆ ಯಾವ ಸೈನಿಕರು ಹೇಳುವುದಿಲ್ಲ. ಎಲ್ಲ ಹುಡುಗರು, ಅವ್ರ ತಾಯಿ ತಂದೆಯವರು ಎಲ್ಲರೂ ನೀವು ಅವನು ಇಷ್ಟು ಬಸವನ ಬಾಗೇವಾಡಿ ಅಂತ ಇಲ್ಲಿ ತನಕ welcome ಮಾಡ್ಕೊಂಡ್ಬಂದು ಈ ಸ್ಟೇಜ್ ಮಾಡಿ ಕುಣಿಸಿರಪ್ಪ ಅಂತ ಇದು ಬಹಳ ಹೆಮ್ಮೆಯ ವಿಷಯ. ಯಾವಾಗ ಬರುವ ಹೊತ್ನ್ಯಾಗ ಏನು ಜಗಳ ಇಲ್ಲ, ಎಷ್ಟು ಚಂದ ಕರ್ಕೊಂಡ್ಬಂದ್ರೆ ಅವನ್ನ ಇದಕ್ಕಿಂತ ಹೆಮ್ಮೆ ವಿಷಯ ಅಂದ್ರೆ ಯಾವುದೂ ಆಗೋದಿಲ್ಲ. ಎಷ್ಟು ನೀವು ಜೈನಾಪುರ ಗ್ರಾಮದವರು ಎಲ್ಲರೂ ನಿಂತು ಅವ್ನು welcome ಮಾಡ್ಕೊಂಡಿದ್ದೆ. ಎಲ್ಲರಿಗೆ ಮಾಜಿ ಸೈನಿಕರ ಸಂಘ ಬಸವನ ಬಾಗೇವಾಡಿ ಅವರ ವತಿಯಿಂದ ಎಲ್ಲರಿಗೂ ನಮಸ್ಕಾರಗಳು.
ಸಹೋದರ ಸಹೋದರರಿಗೆ ಹಾಗೂ ಆತ್ಮೀಯ ಗೆಳೆಯರಿಗೆ ಎಲ್ಲರಿಗೂ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಇವತ್ತು ಏನೈತೆ ಅಂದ್ರೆ ನಮ್ಮ ಜೈನಾಪುರ ಗ್ರಾಮಕ್ಕಲ್ಲದೆ ವಿಶೇಷವಾಗಿ ಇಡೀ ಬಸವನ ಒಂದು ಹಬ್ಬದ ವಾತಾವರಣ ಹೆಮ್ಮೆ ಪಡುವಂಥ ವಿಚಾರ. ನಮ್ಮೂರಿನ ಹೆಮ್ಮೆಯ ಯೋಧರು, ನಮ್ಗೆಲ್ಲರಿಗೂ ಒಂದು ಸ್ಫೂರ್ತಿದಾಯಕರಾಗಿರುವಂಥ ಹೆಮ್ಮೆ ನಮ್ಮೂರಿನ ಹೆಮ್ಮೆ ಯೋಧ ಬಸನಗೌಡ ಪೊಲೀಸ್ ಅವರು ಸುಮಾರು ಸುದೀರ್ಘ 17 ವರ್ಷಗಳ ಕಾಲ ಭಾರತಾಂಬೆಯ ಸೇವೆಯನ್ನು ಸಲ್ಲಿಸಿ ಗಡಿಯಲ್ಲಿ ತಮ್ಮ ಕುಟುಂಬವನ್ನ, ತಮ್ಮ ಇಡೀ ಗ್ರಾಮವನ್ನ ಎಲ್ಲವನ್ನ ತೊರೆದು ತಮ್ಮ ಒಂದು ಪ್ರಾಣವನ್ನ ಪಣಕ್ಕಿಟ್ಟು 17 ವರ್ಷಗಳ ಕಾಲ ಒಂದು ಭಾರತಾಂಬೆಯ ಸೇವೆಯನ್ನ ಸಲ್ಲಿಸಿ ಇವತ್ತು ನಮ್ಮೂರಿಗೆ ನಿವೃತ್ತಿಯಾಗಿ ಮರಳ್ತಾ ಇದ್ದಾರೆ. ಸೊ ಆ ಒಂದು ಪುಣ್ಯದ ಕಾರ್ಯ ಮಾಡಿ ಬಂದಂತ ನಮ್ಮೂರಿನ ಹೆಮ್ಮೆಯ ಯೋಧ ಪೊಲೀಸ್ ಇವರು ಬಸನಗೌಡ ಪೊಲೀಸ್ರವರು ಇವತ್ತೇನು ಆಗಮಿಸ್ತಾ ಇದ್ರು. ಈ ಒಂದು ಸ್ವಾಗತವನ್ನ ಅತ್ಯಂತ ವಿಜೃಂಭಣೆ ಅದ್ದೂರಿಯಾಗಿ ನಮ್ಮ ಇಡೀ ಗ್ರಾಮ ಸಮಸ್ತ ಗ್ರಾಮಸ್ಥರು, ಎಲ್ಲ ಯುವಕರು, ಎಲ್ಲ ಹಿರಿಯರು ಸೇರ್ಕೊಂಡು ನಾವು ಸ್ವಾಗತ ಮಾಡ್ಕೊಂಡಿದ್ವಿ. ಇದು ದೊಡ್ಡದಲ್ಲ, ಇದಕ್ಕಿಂತ ಅತ್ಯಂತ ಹೆಮ್ಮೆ ಪಡುವಂತ ವಿಚಾರ ಏನಂದ್ರೆ, ಇವತ್ತು ಅವರು ಬೆಳಗ್ಗೆ ಬಂದ ತಕ್ಷಣನೇ ಬಸವನ ಬಾಗೇವಾಡಿ ಪಟ್ಟಣಕ್ಕೆ ಏನೋ ಬಂದ್ರು. ಬಂದ ತಕ್ಷಣ ಅಲ್ಲಿ ಒಂದು ಬಸವೇಶ್ವರ ದೇವಸ್ಥಾನದಲ್ಲಿ ನಮ್ಮ ನಿವೃತ್ತ ಸೈನಿಕರ ಒಂದು ಸಂಘದವರು ಏನಿದ್ದಾರೆ ಹಿರಿಯರು, ಆ ನಿವೃತ್ತ ಯೋಧರ ಏನು ಸಂಘ ಇದೆ, ಆ ಎಲ್ಲ ಸಂಘದ ಹಿರಿಯರು ಬಂದು ಅವರು ಒಂದು ಗೌರವ ಸಲ್ಲಿಸಿ ಆ ಒಂದು ಅದ್ದೂರಿ ಹೆಮ್ಮೆಯಿಂದ ಸ್ವಾಗತ ಮಾಡಿಕೊಂಡ್ರು. ಅದು ನಮ್ಗೆ ನಿಜವಾಗ್ಲೂ ಬಹಳ ಸಂತೋಷ ಪಟ್ಟರುವಂತೂ. ತಮ್ಗೆಲ್ಲರಿಗೂ ವಿಶೇಷವಾಗಿ ನಮ್ಮ ಇಡೀ ಜೈನಾಪುರ ಗ್ರಾಮ ಜೊತೆಗೆ ಬಸವನ ಪಟ್ಟಣದ ಪರವಾಗಿ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವತ್ತ ನಮ್ಮ ಇಡೀ ಗ್ರಾಮ ಕೂಡ್ಕೊಂಡು ನಾವು ಮಾಡಿದ್ದು ದೊಡ್ಡದಲ್ಲ, ಇಡೀ ಒಂದು ತಾವೆಲ್ಲ ಬಂದಿರೋದ್ರಿಂದ ಇಡೀ ಒಂದು ಭಾರತೀಯ ಸೇನೆಯೇ ಬಂದು ನಮ್ಗೆ ಒಂದು ಗೌರವ ಕೊಟ್ಟಾಗಿದೆ, ನಮ್ಮ ಊರಿಗೆ ಬಂದಂಗಾಗಿದೆ. ಹಂಗಾಗಿ ಅದೊಂದು ಬಹಳ ಅತ್ಯಂತ ಹೆಮ್ಮೆ ಸಂತೋಷಕರವಾದಂಥ ವಿಷಯ, ಬಹಳ ಒಳ್ಳೆಯ ಒಂದು ಬೆಳವಣಿಗೆ. ಯಾಕಂದ್ರೆ ಒಬ್ಬ ಯೋಧ ತನ್ನ ಇಡೀ ಜೀವನವನ್ನು ಅಡವಿಟ್ಟು ಆ ಒಂದು ಗಡಿಯಲ್ಲಿ ನಮಗೋಸ್ಕರ ಒಂದು ಹೋರಾಡ್ತಾ ಇರ್ತಾರೆ, ತಮ್ಮ ಕುಟುಂಬವನ್ನ ಕೂಡ ಲೆಕ್ಕ ಹಾಕ್ತಾರೆ, ಆ ಒಂದು ಗ್ರಾಮ ಗಡಿಯಲ್ಲಿ ಹೋರಾಡ್ತಾ ಇರ್ತಾರೆ. ನಾವು ದೇಶದಲ್ಲಿ ಸಮಾಜದಲ್ಲಿ ನಿಜವಾಗಿಯೂ ನಾವು ಗೌರವಿಸಬೇಕಾದಂಥದ್ದು ಎಷ್ಟೇ ಶ್ಲಾಘಿಸಿದ್ರು ಒಂದು ಗಡಿಯನ್ನ ಕಾಯುವಂಥ ಯೋಧ, ಒಂದು ಅನ್ನವನ್ನು ಕೊಡುವಂಥ ರೈತ, ಜೊತೆಗೆ ಒಂದು ದೇಶದ ಭವಿಷ್ಯವನ್ನು ಅಂತ ರೂಪಿಸುವಂಥ ಶಿಕ್ಷಕ, ಈ ಮೂರು ಜನ ಏನಂದ್ರೆ ಜೊತೆಗೆ ಗಡಿಯಲ್ಲಿ ಸೈನಿಕರು, ನಾಡಿನಲ್ಲಿ ಪೊಲೀಸರು. ಸೊ ಈ ಎಲ್ಲರೂ ಸಮಾಜದಲ್ಲಿ ತಮ್ಮ ತಮ್ಮ ಕರ್ತವ್ಯವನ್ನು ಯಶಸ್ವಿಯಾಗಿ ನಿಭಾಯಿಸಿದಾಗ ನಾವೆಲ್ಲರೂ ನೆಮ್ಮದಿಯಿಂದ ಬಾಳ್ಬೇಕಾಗಕ್ಕೆ ಸಾಧ್ಯ. ಸೊ ಅಂತ ಒಂದು ಶ್ಲಾಘನೀಯ ಸೇವೆಯನ್ನು ಸಲ್ಲಿಸಿದಂಥ ಆ ಒಂದು ನಾಲ್ಕು ಒಂದು ಸ್ಥಾನಮಾನಗಳಲ್ಲಿರುವಂಥವ್ರನ್ನ ನಾವು ಎಷ್ಟೇ ಸ್ಮರಿಸಿದ್ರು ಎಷ್ಟೇ ಗೌರವಿಸಿದ್ರು ಕಮ್ಮಿ. ಸೊ ಇವತ್ತು ಬಸನಗೌಡರು ಏನಿದ್ದಾರೆ ಇವತ್ತು ಯಶಸ್ವಿಯಾಗಿ ಸೇವೆ ಮಾಡಿ ಬಂದಿದ್ದಾರೆ. ನಮ್ಮ ಗ್ರಾಮದಿಂದ ಬಹಳಷ್ಟು ಜನ ಯೋಧರು ಇನ್ನೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸಣ್ಣ ಗ್ರಾಮ ಆದರೂ ಸಹಿತ ಬಹಳಷ್ಟು ಸಂಖ್ಯೆ ಪ್ರಮಾಣದ ಯುವಕರು ಸೇನೆಯಲ್ಲಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಎಸ್ಕಾಂ ಇದ್ದಾರೆ. ಹೀಗೆ 11 ಜನ ನಿಜವಾಗ್ಲೂ ನಮ್ಮ ಸ್ನೇಹಿತರು ಹೇಳಿದಂಗೆ ಸಣ್ಣ ಗ್ರಾಮವಾದರೂ 11 ಜನ ಯುವಕರು ಸೇನೆಯಲ್ಲಿದ್ದಾರೆ ಅನ್ನುವಂಥದ್ದು ಇಡೀ ನಮ್ಮ ಗ್ರಾಮ ಹೆಮ್ಮೆ ಪಡುವಂಥ ವಿಚಾರ. ಸೊ ಇದೇ ರೀತಿಯಾಗಿ ಇವರೆಲ್ಲರೂ ಮುಂದಿನ ಪೀಳಿಗೆಗೆ ಒಂದು ಸ್ಫೂರ್ತಿಯಾಗಲಿ, ಪ್ರೇರಣೆ ಆಗಲಿ, ಮತ್ತಷ್ಟು ಯುವಕರು ಇನ್ನೂ ಒಂದೊಂದಲ್ಲ 100 ಜನ ಯುವಕರು, ಅಸಂಖ್ಯ ಯುವಕರು ಸೇನೆಯಲ್ಲಿ ಸೇರುತ್ತಾರೆ. ಸಾಕಷ್ಟು ಸೇವಕ ಶಿಕ್ಷಕರಾಗಲಿ, ಶಿಕ್ಷಕರು ಕೂಡ ಇದ್ದಾರೆ. ಹೀಗೆ ಒಂದು ಮಾದರಿ ಗ್ರಾಮ ಆಗಿ ಇನ್ನಷ್ಟು ಜನಕ್ಕೆ ಸ್ಫೂರ್ತಿ ಕೊಡುವಂಥ ಕೆಲಸ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡಂಥ ವಿಶೇಷವಾಗಿ ನಮ್ಮ ಗ್ರಾಮದ ಎಲ್ಲ ಯುವಕರು, ಜೈನಾಪುರ ಯುವ ಸೇನೆ ಬಳಗ, ಗೆಳೆಯರ ಬಳಗ ಹಾಗೂ ಎಲ್ಲ ಸಮಾನ ಮನಸ್ಕರು ಸೇರಿಕೊಂಡು ನಾವೆಲ್ಲ ಇದನ್ನೇನು ಮಾಡಿದ್ದೀರಿ, ತಮಗೆ ವಿಶೇಷವಾಗಿ ಇಡೀ ಗ್ರಾಮದ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸಿ ನನ್ನೆರಡು ವಂದನಾರ್ಪಣೆಯನ್ನು ಅರ್ಪಿಸ್ತೀನಿ.